ಹಾಂ, ಎಲ್ಲೋಯ್ತು ಮೂವತ್ತು ಲಕ್ಷ ದುಡ್ಡು? ಬರೀ ರೋಡಿಗೆ ಹೋಯ್ತಾ, ಬ್ರಿಕ್ಸಿಗೆ ಹೋಯ್ತಾ?
ಶೆಡ್ಗಳಿಲ್ಲ.
ಒಂದು ಮಲಮೂತ್ರ ವಿಸರ್ಜನೆ ಮಾಡುವಂಥ ಜಾಗದಲ್ಲಿ ತರಕಾರಿಗಳನ್ನ ಮಾರಾಟ ಮಾಡಿ ಅದರಲ್ಲಿ ನಾವು ತೆಗೆದುಕೊಂಡು ಹೋಗಿ ತಿಂತಾ ಇದೀವಿ ಅಂತಂದ್ರೆ ಇದಕ್ಕಿನ್ನ ಎಂತಹ ಬೇಕಪ್ಪ ನಮಗೆ ವ್ಯವಸ್ಥೆ?
ಹೆಸರಿಗೆ ಮಾತ್ರ ವಿಜ್ಞಾನ ನಗರಿ,
ಹಾ, ವಿಜ್ಞಾನ ನಗರಿ ನೋಡಿ, ಇದೆಲ್ಲ ಎಷ್ಟು ಗಲೀಜಾಗಿದೆ. ಇವಾಗ ಇದಾದ್ಮೇಲೆ ಇವತ್ತು ಯಾವಾರ?
ಅಭಿವೃ ಅಭಿವೃದ್ಧಿ ಹೊಂದಿದ ಜನಪ್ರಿಯ
ಗುರುವಾರ. ಗುರುವಾರ ಇವತ್ತು ಗುರುವಾರ ಇದೆ. ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಇನ್ನು ಎರಡು ದಿವಸ ಬಿಟ್ರೆ ಭಾನುವಾರ ಬರುತ್ತೆ. ಭಾನುವಾರ ದಿವಸ ತರಕಾರಿಗಳೆಲ್ಲ ಹಾಕೊಂಡು ಇಲ್ಲೆಲ್ಲ ತಗೋ ಹಾಕಿರ್ತಾರೆ. ಇಂಥ ಗಲೀಜು ಇದ್ರಲ್ಲಿ ನಾವು ತರ ತರಕಾರಿಗಳನ್ನ ಕೊಂಡ್ಕೊಂಡು ಹೋಗಿ ನಾವು ತಿನ್ಬೇಕು, ಆರೋಗ್ಯವನ್ನು ವೃದ್ಧಿಪಡಿಸ್ಕೋಬೇಕು. ಇದು ನಮ್ಮ ವ್ಯವಸ್ಥೆನೆಲ್ಲ. ನಮಸ್ಕಾರ ಬಂಧುಗಳೇ, ಇವತ್ತು ವಿಶೇಷವಾದಂಥ ನಮ್ಮ ಚಳ್ಳಕೆರೆ ತಾಲೂಕು, ಆ, ಪ್ರಗತಿ ಹೊಂದಿರತಕ್ಕಂಥ ಚಳ್ಳಕೆರೆ ತಾಲೂಕು. ನಾವು ಒಂದು ಹೀಗೆ ಬರ್ತಾ ಇದ್ವಿ. ಇದು ನಮ್ಮ ಪೂರ್ವಿಕರು ಅಥವಾ ಇದು ಮುಂಚೆ ಈಗಲೂ ಸಹ ನಾವು ಇದನ್ನ ಇದು ಮುಂಚೆ ಪೂರ್ವಿಕರು ಇದನ್ನ ಹಿಂದೆ ಇರ್ತಕ್ಕಂಥದ್ದು ಪಾರ್ಕ್, ಒಂದು ಇದು ಪಾರ್ಕ್ ವ್ಯವಸ್ಥೆನಲ್ಲಿ ಇರ್ತಕ್ಕಂಥ ಪಾರ್ಕ್ ಇದು ಸಂಪೂರ್ಣವಾಗಿ ನೋಡಿ. ಇದು ಕೆಲವೊಂದು ದೊಡ್ಡ ದೊಡ್ಡ ಮರಗಳಿದೆ. ಎಷ್ಟು ಮಳೆ ಮರ ಇದು, ಎಷ್ಟು ದೊಡ್ಡದು, ಸಾಕಷ್ಟು ಇದೇ ಹೇಳುತ್ತೆ ಎಷ್ಟು ವರ್ಷದ ಹಿಂದೆ ಇದು ಪಾರ್ಕ್ ಇತ್ತು ಅನ್ನೋಕ್ಕೆ. ಅಲ್ಲೂ ಬೇವಿನ ಮರ ದೊಡ್ಡದಿದೆ, ಇಲ್ಲೂ ಒಂದು ಮರ, ಇದು ಹುಣಸೆ ಮರ ಇದೆ, ತುಂಬ ಚೆನ್ನಾಗಿದೆ, ದೊಡ್ಡ ಮರ ಇದೆ. ಒಂಥರ ಪಾರ್ಕಿಗೆ ವ್ಯವಸ್ಥಿತವಾಗಿ ಅವಾಗ ಇದನ್ನ ಪ್ಲ್ಯಾನ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಮರಗಳು ಉಳಿದಿದೆ, ಚೆನ್ನಾಗಿದೆ ನೆರಳು. ಆದರೆ ಇದು ಮುಂದಿನ ಮುಂದುವರೆದಂಥ ನಂತರ ಅಲ್ಲಿ ಹಿಂದೆ ಏನು ನಮ್ಮ K S R T C bus stop ಇತ್ತು, ಆ K S R T C bus stop ಹಿಂದೆ ಇತ್ತ ಸಂದರ್ಭ ಸಂತೆ ಮೈದಾನ ಅಂತ ಇತ್ತು ಅದು. ಅಂದರೆ ಪ್ರತಿ ಭಾನುವಾರ ಸಂತೆ ಮಾಡುವಂಥದ್ದು. ಅದು ಈಗ K S R T C bus stop ನಿಲ್ದಾಣ ಮಾಡೋದ್ರಿಂದ ಅದನ್ನ ಮುಂದುವರೆದು ನಮಗೆ ಎಲ್ರಿಗೂ ಇಲ್ಲಿ ಹೇಗಿದ್ರು ಖಾಲಿ ಇದೆ, ಎಲ್ಲರಿಗೂ ಅನುಕೂಲ ಆಗುತ್ತೆ. ರೈತರಿಗೆ ಬಂದು ತನ್ನ ತಮ್ಮ ಬೆಳೆದಂತಹ ತರಕಾರಿ ವಸ್ತುಗಳನ್ನು ಮಾರ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಮಗೂ ಸಾರ್ವಜನಿಕರ ಅನುಕೂಲ ಆಗಲಿ ಅಂತ. ಆದರೆ ನೋಡಿ ಹೆಂಗಿದೆ ನಮಗೆ ಈಗ ಇನ್ನು ಎಷ್ಟು ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಇಂಥ ಗುಂಡಿನಲ್ಲಿ ನಾವು ಇರಬೇಕು. ರೈತರೆಲ್ಲ ಗುಡ್ಡೆ ಹಾಕೊಂಡಿರ್ತಾರೆ ಪಾಪ ಈ ಮಳೆನಲ್ಲಿ. ನೋಡಿ ಇದು ನೋಡಿ ಎಲ್ಲ ನೀರಲ್ಲಿ ಇರ್ತಾರೆ. ಈಗ ನೋಡಿ ನೀರು ನೋಡಿ ಅಲ್ಲಿ ಅಲ್ಲಿ ಇಷ್ಟು ಚೆನ್ನಾಗಿರ್ತಕ್ಕಂಥ ನಮ್ಮ ಸಂತೆ. ಈಗ ಯಾಕಂದ್ರೆ ಅಲ್ಲಿ ಕಟ್ಟೆಗಳು ಕೆಲವೊಂದು ಅಷ್ಟಕ್ಕೆ ಸೀಮಿತವಾಗಿ ಮಾಡ್ಕೊಂಡ್ರೆ ಇಲ್ಲಿ ಹಾಗಾದ್ರೆ ಅಷ್ಟಕ್ಕೆ ಸಾಕಾಗುತ್ತಾ, ಇದನ್ನಾಕೆ ಮುಂದುವರಿಸಿ ಮಾಡಿಲ್ಲ ಅನ್ನುವಂಥದ್ದಾಗುತ್ತೆ. ನೋಡಿ ಅಲ್ಲಿ ಕಾಮಗಾರಿ ಮಾಡಿದ್ದಾರೆ. ಇವು ನನ್ನ ಕಾಮಗಾರಿ ಇದೇನೋ ಅವಾಗ ಒಂದಿಷ್ಟು ಇದೇ ರೀತಿನಾಗೆ ಇದ್ದಿದ್ದು ಕೆಸರು ಗದ್ದೆ ಆಗಿತ್ತು. ಇದೆಲ್ಲ ಸಂಪೂರ್ಣ ಮಳೆ ಬಂದಂಥ ಪರ ಸಮಯದಲ್ಲಿ ತುಂಬ ಕೆಸರು ಗದ್ದೆ ಆಗಿತ್ತು. ಕೆಸರು ಗದ್ದೆ ಆದ ನಂತರ ಒಂದಿಷ್ಟು ಜಳ್ಳಿ ಏನೇನೋ ಹಾಕಿ ಡಸ್ಟ್ ಎಲ್ಲ ಹಾಕಿ ಏನೇನೋ ಮಾಡಿದ್ರು. ತದನಂತರ ಈಗ ಒಂದು ಅನುದಾನ ಬಿಡುಗಡೆ ಆಯಿತು. ಈ ಅನುದಾನದ ಬಗ್ಗೆ ಈಗ ಅನುದಾನ ಅನುದಾನದ ಬಗ್ಗೆ ನಮ್ಮ ಮುರಳಿ ಸರ್ ಚೆನ್ನಾಗಿ ಮಾತಾಡ್ತಾರೆ, ಹೇಳಿ ಸರ್.
ಕಟ್ಟೆಗಳಿದಾವಲ್ಲ ಕಟ್ಟೆಗಳಿದಾವಲ್ಲ ಎಲ್ಲ ನಗರದ ವರ್ತಕರಿಗೆ ಸೀಮಿತ ಆಗಿದ್ದಾವೆ. ಈ ಗ್ರಾಮಾಂತರದಿಂದ ಬರೋಂಥ ರೈತರು ಮತ್ತು ಸಂತೆ ಮಾರಾಟ ಬೆಳೆಗಾರರಿಗೆ ಇಂಥ ಗಲೀಜು ಜಾಗದಲ್ಲಿ ಅವ್ರು ಸಂತೆ ವ್ಯಾಪಾರ ಮಾಡಬೇಕು. ನಗರದ ಬಹುತೇಕ ವ್ಯಾಪಾರಿಗಳು ಆ ಕಟ್ಟೆವನ್ನು ಅವಲಂಬಿಸ ಅವಲಂಬಿಸಿದ್ದಾರೆ. ಅಲ್ಲಿ ಹಳ್ಳಿನ ಜನಗಳಿಗೆ ಮತ್ತು ವಾರಕ್ಕೆ ಸಂತೆ ಬರೋರಿಗೆ ಜಾಗ ಸಿಗ್ತಿಲ್ಲ. ಈ ವ್ಯವಸ್ಥೆಯಿಂದನೇ ಎಷ್ಟೋ ಜನ ಸಂತೆಗೆ ಬರ್ತಾ ಇಲ್ಲ. ಹಾಗಾಗಿ ಇಲ್ಲಿ ಭಾಳ ನೋ ತೊಂದರೆಗಳಾಗೋದ್ರಿಂದ ಜನ ಸಂತೆಗೆ ಬರೋದೇ ಕೈ ಬಿಟ್ಟಿದ್ದಾರೆ. ಸಂತೆಯನ್ನೇ ನಂಬ್ಕೊಂಡು ಬೆಳೆಯುವಂಥ ರೈತ ಇವತ್ತು ಬೀದಿಗೆ ಬಿದ್ದಿದ್ದಾನೆ. ಕೆ ಎಸ್ ಆರ್ ಟಿ ಸಿಗೆ ಇರೋ ಸಂತೆನ ಪೇಟೆ ಜಾಗನ K S R T C ಅವ್ರಿಗೆ ಮಾರಿದ್ದಾರೆ. ಅಲ್ಲಿಂದ ಸ್ವಲ್ಪ ಹಣ ತಂದು ಇಲ್ಲಿ ಮೂಲಭೂತ ಸೌಲಭ್ಯಗಳು ಮತ್ತು ರಸ್ತೆ, ಚರಂಡಿ ಮತ್ತು ಪಾರ್ಕು ಏನನ್ನ ಮಾಡಿದರೆ ಭಾಳ ಚೆನ್ನಾಗಿರುತ್ತೆ. ಅಲ್ಲಿನ ದುಡ್ಡು ಪೂರ್ತಿ ತಗೊಂಡೋಗಿ ಕೊಳ್ಳೆ ಹೊಡೆದಿದ್ದಾರೋ ಏನೋ ಗೊತ್ತಿಲ್ಲ, ಆ ದುಡ್ಡು ಏನು ಮಾಡಿದ್ರೋ ಗೊತ್ತಿಲ್ಲ. ಇಲ್ಲಿ ಮೂಲಭೂತ ಸೌಕರ್ಯಗಳು ಕಲ್ಪಿಸಿಲ್ಲ. ನೋಡ್ರಿ, ದೊಡ್ಡ ದೊಡ್ಡ ಚರಂಡಿಗಳು. ಇದೇ ಚರಂಡಿಯಲ್ಲಿ ನಾನು ಪ್ರತಿ ವಾರ ಸಂತೆ ಮಾಡ್ತೀನಿ. ಸೊಳ್ಳೆಗಳ ತಾಣ, ಹಂದಿಗಳ ತಾಣ, ಎಷ್ಟೆಲ್ಲ ಸಮಸ್ಯೆಗಳಿದ್ದಾವೆ.
ಅಲ್ಲಿ ನೀಟ್ನೆಸ್ ಆಗ ಕಾಂಪೌಂಡ್ ಕಾಂಪೌಂಡ್ ಅಲ್ಲಿ ಕಾಂಪೌಂಡ್ ನೀಟ್ನೆಸ್ ಹೆಂಗಿದೆ
ಇದೆಲ್ಲ ಗ್ರಾಮಾಂತರ ಪ್ರದೇಶದವರು ಬರೋಂಥ ವ್ಯಾಪಾರಸ್ಥರು. ಅದಕ್ಕೇನೋ ಮೂವತ್ತು ಲಕ್ಷ ಅನುದಾನ ಬಿಡುಗಡೆ ಆಗಿದೆ ಅಂತೆ. ಅದು ಆ ಕಟ್ಟೆಗಳಿಗೆ ಮೂವತ್ತು ಲಕ್ಷ ಖರ್ಚು ಮಾಡಿ ಕಟ್ಟೆಗಳು ಮಾಡಿದಾರಂತೆ. ಅದು ಕೆಲವ್ರಿಗೆ ಸೀಮಿತ ಆಗೈತೆ, ಅಲ್ಲಿ ಹೋಗೋಕ್ಕಾಗಲ್ಲ ರೈತರು.
ಇಲ್ಲಿ ಕಟ್ಟೆ
ರೈತರು ಬರೋಂಥ ಜಾಗ ಇದು. ಇದು ನೋಡ್ರಿ ಯಾವ ಮಟ್ಟಕ್ಕೈತಂದ್ರೆ ಸಂತೆ ಮಾಡೋಕ್ಕೆ ಒಂಥರ ಜಿಗುಪ್ಸೆ ಅಂತೀವಿ. ಈ ಸಂತೆ ಮಾಡೋಕ್ಕೆ ಜಾಗನೇ ಜಿಗುಪ್ಸೆ ಒಂದಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇಲ್ಲಿ ಯಾರೂ ಸಂತೆಗೆ ಬರ್ತಿಲ್ಲ. ನಮ್ಮ ಸಂತೆ ವೈಭವಯುತವಾಗಿ ನಡೀತಾ ಇತ್ತು ಕೆಲವೊಂದು ಕಾಲದಲ್ಲಿ, ಕೆಲವು ವರ್ಷಗಳ ಹಿಂದೆ ರಾಯದುರ್ಗದಿಂದ ಮೊಳಕಾಲ್ಮೂರಿಂದ ಸಂತೆಗೆ ಬರ್ತಿದ್ರು ಇಲ್ಲಿಗೆ. ಈಗ ಏನಾಗಿದೆ ಅಂದರೆ ಇಲ್ಲಿನ ಪರಿಸ್ಥಿತಿ, ಇಲ್ಲಿ ದಲ್ಲಾಳಿಗಳ ಕಾಟದಿಂದ ಯಾರು ಬೇರೆ ತಾಲೂಕು ಬೇರೆ ಜಿಲ್ಲೆಯಿಂದ ರೈತರು ಬರ್ತಾ ಇಲ್ಲ. ಇರೋ ರೈತರುಗಳಿಗೆ ಇಲ್ಲಿ ವ್ಯವಸ್ಥೆ ಆಗ್ತಾ ಇಲ್ಲ ಸರಿಯಾಗಿ.
ಈ ಕಡೆ ಬರೋ ಇಲ್ಲಿ
ಹಂಗಾಗಿ ಸಂತೆ ಮಾಡೋಂಥ ಜನಸಂಖ್ಯೆನೂ ಭಾಳ ಕಡಿಮೆ ಆಗಿದೆ. ಅಚ್ಚುಕಟ್ಟಾದ ಒಂದು ಮಾರುಕಟ್ಟೆ ವ್ಯವಸ್ಥೆ ಮಾಡಿದರೆ, ಶೆಡ್ಗಳು ನಿರ್ಮಾಣ ಮಾಡಿದರೆ ಇಲ್ಲಿ ಇನ್ನೂ ಉತ್ತಮವಾದ ಸಂತೆ ನಿರ್ಮಾಣ ಮಾಡ್ಬೋದು, ಸಂತೆಪೇಟೆ ನಿರ್ಮಾಣ ಮಾಡ್ಬೋದು. ಪುರಸಭೆಯರಾಗಲಿ, ಶಾಸಕರಾಗಲಿ, ಜನಪ್ರತಿನಿಧಿಗಳಾಗಲಿ ಯಾರೊಬ್ಬರು ಇದ್ರ ಬಗ್ಗೆ ತಲೆ ಕೆಡಿಸಲ್ಲ. ಪಾಪ ಅವ್ರು ಸಂತೆಗೆ ಬಂದರೆ ತಾನೇ ಗೊತ್ತಾಗೋದು. ಅವ್ರೇನು ಲಾ ರಾಯಲ್ ಫ್ಯಾಮಿಲಿಗಳು ಯಾರು ಬರಲ್ಲ. ಇಲ್ಲೆಲ್ಲ ಎಷ್ಟು ಅವ್ಯವಸ್ಥೆ ಐತಂದರೆ ನೀವು ಸಂತೆ ದಿನ ಬಂದರೆ ಮೂಗ್ ಇಲ್ಲಿನ ಗಬ್ಬು ವಾಸನೆ ಮೂಗಿಗೆ ರಾಚುತ್ತದೆ. ಅಲ್ಲಿ ನೋಡ್ರಿ, ಎಲ್ಲ ಮೂ ಮೂತ್ರ ವಿಸರ್ಜನೆ ಮಾಡ್ತಾರೆ. ಅದ್ಯಾವ್ದು ಹರಾಜು ಭವನ ಅಂತ ಮಾಡಿದ್ರು, ಅದಕ್ಕೆ ಎಷ್ಟು ತಿಂದ್ರು ಏನು ಮಾಡಿದ್ರು ಅದಂತೂ ಇವತ್ತಿಗೂ ಉಪಯೋಗಕ್ಕೆ ಬಂದಿಲ್ಲ. ಅದೇನಕ್ಕೆ ಮಾಡಿದ್ರು, ಯಾರು ಗೋಲ್ಮಾಲಿಂದ ಅದರಲ್ಲಿ ಏನು ಅವ್ಯವಹಾರ ಆಯ್ತೋ ಗೊತ್ತಿಲ್ಲ, ಅದು ಇವತ್ತಿಗೂ ಬಳಸ್ತಾ ಇಲ್ಲ. ಈ ಲೈನ್ ಇದೆಯಲ್ಲ, ಈ ಬಿಲ್ಡಿಂಗ್ ಹಿಂಭಾಗ ಅಲ್ಲಿ ಎಷ್ಟು ಇರುತ್ತೆ ಅಲ್ಲೇ ನೂರಾರು ಜನ ವ್ಯಾಪಾರ ಮಾಡ್ತಾರೆ.
ತುಂಬಾ ಚಿಕ್ಕದಾಗಿದೆ
ಆ ನೂರಾರು ಜನ ವ್ಯಾಪಾರ ಮಾಡೋ ಜಾಗದಾಗ ಎಷ್ಟು ದೊಡ್ಡ ಗುಂಡಿ ಇದೆ ನೋಡ್ರಿ, ಅಲ್ಲಿ ನೋಡ್ರಿ ಅಲ್ಲಿ ಎಷ್ಟು ದೊಡ್ಡ ಗುಂಡಿ ಇದೆ. ಅದಕ್ಕೆ ಸಂತೆ ದಿನ ಮಣ್ಣು ಹಾಕೊಂಡು ಇಲ್ಲಿ ವ್ಯಾಪಾರ ಮಾಡೋಂಥ ಪರಿಸ್ಥಿತಿ ಬಂದಿದೆ. ಯಾವಾಗ ಮರಗಳು ಬೀಳ್ತಾವೋ ಸುರಕ್ಷತೆ ಇಲ್ಲ, ಯಾವಾಗ ಆ ಬಿಲ್ಡಿಂಗ್ ಬೀಳುತ್ತೋ ಗೊತ್ತಿಲ್ಲ. ಅಲ್ಲೆಲ್ಲ ರೈತರು ಪಾಪ ಅವ್ರು ತಂದಂಥ ಬೆಳೆಗಳನ್ನ ಉತ್ಪನ್ನಗಳನ್ನ ಇಲ್ಲಿ ಮಾರ್ತಾರೆ. ಅಲ್ಲಿ ಮಾರೋದ್ರಿಂದ ಅವರ ಆರೋಗ್ಯನೂ ಕೆಟ್ಟೋಗುತ್ತೆ, ಮತ್ತು ಕೊಂಡ್ಕೊಳ್ಳೋರ ಆರೋಗ್ಯನೂ ಕೆಟ್ಟೋಗುತ್ತೆ. ನೋಡ್ರಿ, ಇಲ್ಲೆಲ್ಲ ಮೂತ್ರ ವಿಸರ್ಜನೆ, ಇಲ್ಲೆಲ್ಲ ಮಲಮೂತ್ರ ವಿಸರ್ಜನೆ.
ಈ ಅಲ್ಲ, ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇಂಥ ಒಂದು ಮಲಮೂತ್ರ ವಿಸರ್ಜನೆ ಮಾಡುವಂತ ಜಾಗದಲ್ಲಿ ತರಕಾರಿಗಳನ್ನ ಮಾರಾಟ ಮಾಡಿ ಅದರಲ್ಲಿ ನಾವು ತೆಗೆದುಕೊಂಡು ಹೋಗಿ ತಿಂತಾ ಇದೀವಿ ಅಂತಂದ್ರೆ ಇದಕ್ಕಿನ್ನ ಎಂತಹ ಬೇಕಪ್ಪ ನಮಗೆ ವ್ಯವಸ್ಥೆ.
ದುಸ್ ಹೆಸರಿಗೆ ಮಾತ್ರ ವಿಜ್ಞಾನ ನಗರಿ,
ಹಾ, ವಿಜ್ಞಾನ ನಗರಿ ನೋಡಿ, ಇದೆಲ್ಲ ಎಷ್ಟು ಗಲೀಜಾಗಿದೆ. ಇವಾಗ ಇದಾದ್ಮೇಲೆ ಇವತ್ತು ಯಾವಾರ?
ಅಭಿವೃದ್ಧಿ ಅಭಿವೃದ್ಧಿ ಹೊಂದಿದ ಜನಪ್ರಿಯ
ಗುರುವಾರ. ಗುರುವಾರ ಇವತ್ತು ಗುರುವಾರ ಇದೆ. ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಇನ್ನು ಎರಡು ದಿವಸ ಬಿಟ್ರೆ ಭಾನುವಾರ ಬರುತ್ತೆ. ಭಾನುವಾರ ದಿವಸ ತರಕಾರಿಗಳೆಲ್ಲ ಹಾಕೊಂಡು ಇಲ್ಲೆಲ್ಲ ತಗೋ ಹಾಕಿರ್ತಾರೆ. ಇಂಥ ಗಲೀಜು ಇದ್ರಲ್ಲಿ ನಾವು ತರ ತರಕಾರಿಗಳನ್ನ ಕೊಂಡ್ಕೊಂಡು ಹೋಗಿ ನಾವು ತಿನ್ಬೇಕು, ಆರೋಗ್ಯವನ್ನ ವೃದ್ಧಿಪಡಿಸ್ಕೋಬೇಕು. ಇದು ನಮ್ಮ ವ್ಯವಸ್ಥೆನೆಲ್ಲ. ಏಯ್ ತುಂಬಾ ಚೆನ್ನಾಗಿದೆ ಅಪ್ಪ.
ನಮ್ಮ ವಿಜ್ಞಾನ ನಗರಿ, ವಿಗ್
ನಮ್ಗೆ ಅಭಿವೃದ್ಧಿ ಅಂದ್ರೆ ಚಳ್ಳಕೆರೆ ಇಷ್ಟೊಂದು ಚೆನ್ನಾಗಿ ಅಭಿವೃದ್ಧಿ ಆಗಿದೆ ಅಂದ್ರೆ ಇವಾಗ ಗೊತ್ತಾಗಿರೋದು ನನಗೆ. ಇನ್ನೂ ಇದೆಯಾ ಅಂತ
ವಿಜ್ಞಾನ ನಗರಿ ಅಂತ ಹೇಳ್ತಾರೆ. ಎಲ್ಲೆಲ್ಲ ಮುಂದುವರೆದ ಪ್ರದೇಶ, ಬಹಳ ಅಭಿವೃದ್ಧಿ ಹೊಂದಿದ ತಾಲೂಕು ಅಂತ ಹೇಳ್ತಾರೆ.
ಎಷ್ಟು ಚೆನ್ನಾಗಿದೆ.
ಮೂಲಭೂತ ಸೌಕರ್ಯ ಈ ಸಂತೆ ಪೇಟೆಯಲ್ಲಿ ಹೇಗಿದೆ ನೋಡ್ರಿ.
ಒಂದು ಸಂತೆ ಮೈದಾನ ಅಂತಂದ್ರೆ ಮೂವತ್ತು ಲಕ್ಷ ರೂಪಾಯಿ, ಸರ್ ಮುರಳಿ ಸರ್ ಹೇಳಿದ ಹಾಗೆ ಮೂವತ್ತು ಲಕ್ಷ ರೂಪಾಯಿ ಅನುದಾನ ಅಡಿಯಲ್ಲಿ ಒಂದು ವ್ಯವಸ್ಥೆ ಒಂದು ವ್ಯವಸ್ಥೆ ಕಲಿಸ್ಬೇಕು ಅಂತ ಮಾಡಿದರೆ ಕುಡಿಯೋ ನೀರಿಲ್ಲ, ಶೌಚಾಲಯ ಸರಿಯಾಗಿಲ್ಲ, ಸರಿಯಾಗಿ ಶೆಡ್ಗಳಿಲ್ಲ, ಅದಾದ ನಂತರ ಮುಂದಕ್ಕೆ ಮುಂದುವರೆದ ಭಾಗನ ಅದು ಮಾಡಿಲ್ಲ.
ಆ ಕಟ್ಟೆಗೆ ಕಾಲ್ ಭಾಗ ಮಾತ್ರ ಆಗಿದೆ,
ಆ ಎಲ್ಲೋಯ್ತು? ಇಷ್ಟು ಇದು ಎಸ್ಟಿಮೇಷನ್ ಸಿಸ್ಟಮ್ ಮೂವತ್ತು ಲಕ್ಷ ರೂಪಾಯಿ ಖರ್ಚಾಗುವಂತನ ಎಷ್ಟು, ಇದಕ್ಕೆ ಮೂವತ್ತು ಲಕ್ಷ ರೂಪಾಯಿ ಆಗಿದೆಯಾ? ಅದು ಮುಂದುವರೆದೇನು ಭಾಗ ಏನಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಕಾಮಗಾರಿ ಬೋರ್ಡ್ ಇಲ್ಲ.
ಹಾ, ಎನಿ ಟೈಮ್ ಇಲ್ಲಿ ವೇಸ್ಟ್ ಮಾಡ್ಕೊಳ್ತಾರೆ.
ಈ ಕಾಮಗಾರಿಯ ನಾಮಫಲಕ ಇಲ್ಲ, ಇಲ್ಲಿ ನಡೆದಿರೋ ಅನುದಾನದ ಪಟ್ಟಿ, ಯಾವ ಅನುದಾನದಲ್ಲಿ ಈ ಕೆಲಸ ನಡೀತು ಯಾವುದು ಬೋರ್ಡ್ ಇಲ್ಲ.
ಹಾ, ಓಕೆ, ಒಳ್ಳೇದು ಒಳ್ಳೇದು. ಒಂದು ವ್ಯವಸ್ಥೆ
ಅಲ್ಲಿ ಯಾವುದೋ ಒಂದು ಶಂಕುಸ್ಥಾಪನೆ ಮಾಡಿ
ಇಲ್ಲಿ ಟಾಯ್ಲೆಟ್ ರೂಮ್ ಇದೆ. ಆ ಟಾಯ್ಲೆಟ್ ರೂಮ್ ಹೋಗ್ತಾರೆ. ಅಲ್ಲಿ ನೋಡಿ ಹೆಂಗಿದೆ.
ಆಮೇಲೆ ಅವ ಹಣ ಏನಾದ್ರು ಕೊಡ್ಬೇಕಾಗುತ್ತಂತ.
ಅಲ್ಲ ಇದೆ, ಇವ್ರದಂತೆ ಇದೆ. ಅದನ್ನೇ ಒಂದು ವ್ಯವಸ್ಥಿತವಾಗಿ ಏನ್ ಮಾಡ್ಬೇಕು, ಏನೆಲ್ಲ ಮಾಡ್ಬೇಕು ಮಾಡ್ತಾ ಇಲ್ಲ ಸಾರ್ವಜನಿಕರು ಕೂಡ ಅಲ್ಲಿ. ಹಾ,
ಬಹಳ ಸರಿ ದೂರಿದ್ದಾರೆ, ವ್ಯಾಪಾರಸ್ಥರು ದೂರಿದ್ದಾರೆ, ಆದ್ರೂ ಕಿವಿಗೆ ಹಾಕೊಂಡಿಲ್ಲ.
ಇದು ಚಳ್ಳಕೆರೆ ಸಂತ ಮೈದಾನ.
ಅಲ್ಲಿ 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 ಅದೇ ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿ
ಅದದು
ನೋಡ್ರಿ. ಅಜ್ಜಿ ತೆಗೀರಿ, ಅಜ್ಜಿಗೆ ನೆರಳಿಲ್ಲ, ಅಜ್ಜಿಗೆ ನೆರಳಿನ
ಈಗ ನೋಡಿ ಅಜ್ಜಿ, ಯಾಕೆ ಛತ್ರಿ ಇಟ್ಕೊಂಡಿದ್ರಾ? ಬಿಸಿಲು ಮತ್ತೆ ಶೆಡ್ಡಿ ಶೆಡ್ಡಿನ ವ್ಯವಸ್ಥೆ ಮಾಡಿಲ್ಲ.
ನೆರಳಿನ ವ್ಯವಸ್ಥೆ ಮಾಡಿಲ್ಲ, ಸೀಟ್ ಹಾಕಿ ಕೊಡಲ್ಲ.
ಶೀಟ್ ಹಾಕಿ ಹಾ ಕಿತ್ತಾಕ್ತವ್ರೆ. ಹಾ, ಟಾರ್ಪಲ್ ಕಿತ್ಕೊಂಡ್ರೆ ಕಿತ್ತಾಕ್ಬಿಡ್ತಾರ. ತರಕಾರಿ ಬಿಸ್ಲಿಗೆ ಬಾಳ ಎಲ್ಲ ಹೋಗ್ಬಿಡುತ್ತೆ, ತಡೆಯೋದಿಲ್ಲ ಬಿಸ್ಲಿಗೆ. ನೀವು ಟಾರ್ಪಲ್ ಹಾಕೋಬೇಕು, ನೆರಳು ಮಾಡ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ನೀವು ಇಲ್ಲ ಒಂದೇ ದಿವಸಕ್ಕೆ ಎಲ್ಲ ಬಿಸಾಕ್ಬೇಕಾಗತ್ತೆ. ಆ ನಿಮ್ ಕಷ್ಟ ಏನು? ಯಾರು ಕಿತ್ತಾಕೋರು?
ಜಕಾತಿ ಕಟ್ತಾ ಇದ್ದೀರಾ? ಜಕಾತಿ ನಗರಸಭೆಯಿಂದ ಜಕಾತಿ ವಸೂಲಿ ಮಾಡಿದ್ರು ಯಾವುದೇ ಸೌಲಭ್ಯಗಳು ಕಲ್ಪಿಸಿಲ್ಲ ಇಲ್ಲಿ.
ಹ್ಮ್, ಜಕಾತಿ ಕೊಡ್ತಾ ಇದ್ದಾರೆ. ಅದು ವ್ಯವಸ್ಥಿತವಾಗಿ ಸೈ ಅಲ್ಲ, ಅದು ಪ್ಲಾನ್ ಮಾಡ್ಬೋದು ಬಲ ನೀಟಾಗಿ.
ಅವ್ರಿಗೆ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ ಇಲ್ಲ ಒಂದು.
ಇರ್ತಕ್ಕಂಥ ದುಡ್ಡು ಈಗ ಸರಿಯಾಗಿ ಮೂವತ್ತು ಲಕ್ಷ ರೂಪಾಯಿ ಇದು ಎಲ್ಲಿಗೆ ಹೋಯ್ತು ಅನ್ನೋದು ಸರಿಯಾಗಿದ್ದಿಲ್ಲ. ಒಂದು ಇನ್ನೂ ಒಂದಿಷ್ಟು ಅನುದಾನ ಬಳಸ್ಕೊಂಡು ಶೀಟುಗಳು ಹಾಕ್ಬಿಟ್ಟು ಕರೆಕ್ಟಾಗಿ ಇನ್ನೊಂಚೂರು ಕಟ್ಟೆ ಹೈಟ್ ಮಾಡಿ ಕಸ್ಟಮರ್ ಬಂದು ತಗೊಳ್ಳೋ ಥರ ರೀತಿನೆಲ್ಲ ಹೈಟ್ ಮಾಡ್ಕೊಂಡು ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿ ಮಾಡ್ಬೋದು. ಯಾಕಂದ್ರೆ ನಾವು ಹೇಳ್ಕೊಡೋವಂಥದ್ದು ಇದೆಯಾ, ತುಂಬ ಬುದ್ಧಿವಂತರೇ ಇದಾರಲ್ವಾ, ಎಲ್ಲ ವರ್ಗದವರು ತುಂಬ ಬುದ್ಧಿವಂತರು ಇದ್ದಾರೆ, ಅಧಿಕಾರ ವರ್ಗ ತುಂಬ ಬುದ್ಧಿವಂತರು ಇಲ್ವಾ, ಜನಪ್ರತಿನಿಧಿತ್ವ ಅದು ಬುದ್ಧಿವಂತರು ಇಲ್ವಾ? ಈಗ ಇದ್ರೂ ಒಂದು ಸರಿಯಾದ ರೀತಿಯ ಸಂತ ಮೈದಾನ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ ಅಂದರೆ ಹೇಗಪ್ಪ ಇದು? ಹಾಂ, ಎಲ್ಲೋಯ್ತು ಮೂವತ್ತು ಲಕ್ಷ ದುಡ್ಡು? ಬರೀ ರೋಡಿಗೆ ಹೋಯ್ತಾ, ಬ್ರಿಕ್ಸಿಗೆ ಹೋಯ್ತಾ?
ಶೆಡ್ಗಳಿಲ್ಲ,
ಶೆಡ್ಡುಗಳಿಲ್ಲ. ಶೆಡ್ಡುಗಳು ಯಾಕೆ ಮಾಡಲ್ಲ?
ನೆರಳಿನ ವ್ಯವಸ್ಥೆ ಇಲ್ಲ,
ಹಾಂ,
ನೆರಳಿನ ವ್ಯವಸ್ಥೆ ಇಲ್ಲ.
ಇದು ನಮ್ಮ ಚಳ್ಳಕೆರೆಯ ನಗರ ಪ್ರದೇಶದ ಕೇಂದ್ರ ಸ್ಥಾನ ಕೇಂದ್ರದಲ್ಲಿರ್ತಕ್ಕಂಥ ಸಂತ.